ನಮಸ್ಕಾರ ಗೆಳೆಯರೇ, ತಮ್ಗೆಲ್ರಿಗೂ Pracha Info ಚಾನೆಲ್ಗೆ ಸ್ವಾಗತ. ಸೊ ಗೆಳೆಯರೇ, iran ಮೇಲೆ Pakistan ವು ಸೇಡನ್ನ ತೀರಿಸಿಕೊಂಡಿದೆ. ಆಕ್ಚುಲಿ ನಿಮ್ಗೆಲ್ರಿಗೂ ಗೊತ್ತೇ ಇರಬಹುದು, ಬುಧವಾರದಂದು ಬೆಳಿಗ್ಗೆ ಸುದ್ದಿ ಏನು ಹೊರಬಂದಿತ್ತು ಅಂದ್ರೆ iran Pakistan ದ ಒಳಗೆ ಮಿಸೈಲ್ ಅನ್ನ ಹಾಕಿದೆ ಹಾಗೂ Pakistan ದ ಮೇಲೆ ಡ್ರೋನ್ಗಳಿಂದ ದಾಳಿ ಮಾಡಿದೆ, ಅದನ್ನು ಕೂಡ Pakistan ದ ಒಳಗೆ ನುಗ್ಗಿ. ಅವಾಗಿಂದ ಎಂತಹ ಸುದ್ದಿಗಳು ಹೊರಬರ್ತಾ ಇದ್ವು ಅಂದ್ರೆ Pakistan ಇದರ ಒಂದು ಸೇಡನ್ನ ತೀರಿಸಿಕೊಳ್ಳಲಿದೆ ಹಾಗೂ ಈಗ ಹಾಗೇನೆ ಆಗಿದೆ ಗೆಳೆಯರೇ. ಆಕ್ಚುಲಿ ನಿನ್ನೆ ತಡರಾತ್ರಿ Pakistan ದ ಸೇನೆಯು ಇರಾನಿನ ಒಳಗೆ ದೊಡ್ಡ ಮಿಸೈಲ್ ಸ್ಟ್ರೈಕ್ ಅನ್ನ ಮಾಡಿದ್ದೇವೆ ಅಂತ ಘೋಷಣೆಯನ್ನು ಮಾಡಿದೆ. ಹೌದು ಗೆಳೆಯರೇ, ಇವರು iran ಒಳಗೆ ಮಿಸೈಲಿನ ದಾಳಿ ಮಾಡಿದ್ದಾರೆ ಹಾಗೂ ಈ ದಾಳಿಯು ಎಷ್ಟು ಮಾರಕವಾಗಿತ್ತು ಅಂತಂದ್ರೆ ಬಹುತೇಕ ಇರಾನ್ನ 7 ಜನರು ಸಾವನ್ನಪ್ಪಿದ್ದಾರೆ. ಇದರಲ್ಲಿ ಇರಾನ್ನ ಒಬ್ಬ ಕಮಾಂಡರ್ ಕೂಡ ಒಳಗೊಂಡಿರಬಹುದು. ಆದಾಗ್ಯೂ ಇರಾನ್ನ ಸೇನೆಯ ಕಮಾಂಡರ್ ಸಾವನ್ನಪ್ಪಿದ್ದಾನೆ ಅಥವಾ ಇಲ್ಲ ಅನ್ನೋದು ಇದರ ಕನ್ಫರ್ಮೇಶನ್ ಬರುವಂತ ಕೆಲವು ಗಂಟೆಗಳಲ್ಲಿ iran ಸೇನೆಯು ಕೊಡಲಿದೆ. ಆದ್ರೆ ಇದನ್ನ ನಂಬಿ ಗೆಳೆಯರೆ, ಒಂದು ವೇಳೆ Pakistan ದ ಈ ದಾಳಿಯಲ್ಲಿ iran ಸೇನೆಯ ಕಮಾಂಡರ್ ಸಾವನ್ನಪ್ಪಿದರೆ ಆವಾಗ iran ಕೂಡ ರಿಟ್ಯಾಲಿಯೇಟ್ ಮಾಡಲಿದೆ ಹಾಗೂ ಸೇಡಿನ ಮುಖಾಂತರ Pakistan ದ ಸೇನೆಯ ಮೇಲೆ ದಾಳಿಯನ್ನ ಮಾಡಬಹುದಾಗಿದೆ. ಇದರಿಂದ iran ಹಾಗೂ Pakistan ದ ಮಧ್ಯದಲ್ಲಿ ಯುದ್ಧದ ಘೋಷಣೆ ಆಗಬಹುದು. ಆದಾಗ್ಯೂ Pakistan ವು ಇರಾನ್ನೊಂದಿಗೆ ಎಂದಿಗೂ ಯುದ್ಧ ಆಗಬೇಕೆನ್ನುವುದು ಬಯಸುವುದಿಲ್ಲ. ಅದಕ್ಕಾಗಿ ಇರಾನ್ನ ಮೇಲೆ ದಾಳಿ ಮಾಡಿದ ನಂತರ Pakistan ದ ಸೇನೆಯು ನಾವು ಯಾವ ಪ್ರದೇಶದಲ್ಲಿ ದಾಳಿಯನ್ನ ಮಾಡಿದ್ದೇವೆ ಅದನ್ನ iran ಸಿಸ್ತಾನ್ ಅಂತ ಹೇಳುತ್ತಾರೆ ಹಾಗೂ ಪೂರ್ತಿ ಜಗತ್ತು ಅದಕ್ಕೆ ಇರಾನಿನ ಬಲೂಚಿಸ್ತಾನ್ ಅಂತ ಹೇಳುತ್ತದೆ. ಆಕ್ಚುಲಿ ಮೊದಲಿಗೆ ಇದು ಬಲೂಚಿಸ್ತಾನದ ಭಾಗವಾಗಿರ್ತಿತ್ತು, ಆನಂತರ ಇದು ಇರಾನ್ನ ಭಾಗದಲ್ಲಿ ಹೋಗಿದೆ. ಈ ಇಲಾಖೆಯಲ್ಲಿ ನಾವೇನು ಮಿಸೈಲ್ನಿಂದ ದಾಳಿಯನ್ನ ಮಾಡಿದ್ದೇವೆ, ಇದರಲ್ಲಿ ನಮ್ಮ ಟಾರ್ಗೆಟ್ ಮಿಲಿಟೆಂಟ್ ಆಗಿದ್ದಾರೆ ಅಂತ ಹೇಳಿದ್ದಾರೆ. ಹೌದು ಗೆಳೆಯರೇ, Pakistan ಇಲ್ಲಿ iran ಸೇನೆ ಅನ್ನೋ ಶಬ್ದವನ್ನ ಉಪಯೋಗಿಸಿಲ್ಲ. ಇವ್ರು ಏನ್ ಹೇಳಿದ್ದಾರೆ ಅಂದ್ರೆ, ನಾವು ಅಲ್ಲಿ ಇರುವಂತಹ ಭಯೋತ್ಪಾದಕರ ಗುಂಪುಗಳೇನಿವೆ ಅದರ ಮೇಲೆ ಅಷ್ಟೇ ಟಾರ್ಗೆಟ್ ಮಾಡಿದ್ದೀವಿ, ಅವರ ಮೇಲೇನೆ ಅಷ್ಟೇ ಮಿಸೈಲ್ ಅನ್ನ ಹಾಕಿದ್ದೀವಿ ಅಂತ. ಇದರಿಂದ ಕ್ಲಿಯರ್ ಆಗಿ ಗೊತ್ತಾಗತ್ತೆ Pakistan ವು ತನ್ನ ದೇಶದ ಜನರ ಸಿಟ್ಟನ್ನ ಶಾಂತ ಮಾಡುವುದಕ್ಕಾಗಿ ದಾಳಿ ಅಂತೂ ಖಂಡಿತವಾಗಿ ಮಾಡಿದೆ ಅನ್ನೋದು. ಹಾಗೂ iran ಮೇಲೆ ದಾಳಿ ಮಾಡಿದ್ದೇವೆ ಅಂದ್ರೆ ಈಗ ಅದು ಸೇಡನ್ನ ತೀರಿಸಿಕೊಳ್ಳುವುದಕ್ಕೆ ಎಂದಿಗೂ ಹಿಂದೆ ಸರಿಯುವುದಿಲ್ಲ ಅನ್ನೋ ಈ ಮಾತಿನ ಅರಿವು ಅವರಿಗಿದೆ. ಅದಕ್ಕಾಗಿ ಈ ವಿಷಯವನ್ನ ಅವರು ಈಗ ಪ್ಲೇ ಡೌನ್ ಮಾಡುವ ಪ್ರಯತ್ನವನ್ನ ಮಾಡುತ್ತಿದೆ. ಆದರೆ Pakistan ಕ್ಕೆ ಇದರ ಯಾವುದೇ ಒಂದು ಲಾಭ ಸಿಗುವುದಿಲ್ಲ. ಯಾಕಂದ್ರೆ ನಿಮ್ಮ ಮಾಹಿತಿಗಾಗಿ ಹೇಳೋದಾದ್ರೆ ಈ ದಾಳಿಯಾಗುವುದು ಇರಾನ್ಗಾಗಿ ಒಂದು ದೊಡ್ಡ ವಿಷಯವಾಗಿದೆ. 1980ರಲ್ಲಿ iran ಹಾಗೂ ಇರಾಕ್ ಯುದ್ಧದ ನಂತರ ಇವತ್ತಿಗೆ 43 ವರ್ಷಗಳ ನಂತರ ಈಗ ಹೀಗಾಗಿದೆ. ಯಾವುದೇ ಬೇರೆ ದೇಶವು iran ನೆಲದ ಮೇಲೆ ಮಿಸೈಲ್ಗಳಿಂದ ದಾಳಿ ಮಾಡಿದೆ, ಅದನ್ನು ಆಫಿಷಿಯಲ್ ಆಗಿ, ಕೆಲವೊಮ್ಮೆ ಅನ್ಅಫಿಷಿಯಲ್ ಆಗಿ ಇಸ್ರೇಲ್ನು ಕೂಡ ಅಟ್ಯಾಕ್ ಮಾಡಿದೆ. ಆದ್ರೆ ಅಫಿಷಿಯಲಿ 43 ವರ್ಷಗಳ ನಂತರ ಮೊದಲ ಬಾರಿಗೆ ಇದಾಗಿದೆ. ಅದನ್ನು ಇರಾನ್ನ ನೆಲದ ಮೇಲೆ ವಿದೇಶದ ಮಿಸೈಲ್ ಬಂದು ಬೀಳುವುದಾಗ್ಲಿ ಹಾಗೂ ಆ ದೇಶ ಅದನ್ನ ಒಪ್ಪಿದೇನು ಕೂಡ. ಆದಾಗ್ಯೂ Pakistan ಇರಾನ್ನ ಮೇಲೆ ಈ ಮ್ಯಾಸಿವ್ ದಾಳಿಯನ್ನ ಮಾಡಿರುವುದರಿಂದ iran ಇದನ್ನ ಖಂಡಿತವಾಗಿಯೂ ಟಾಲರೇಟ್ ಮಾಡುವುದಿಲ್ಲ. ಹಾಗೂ ನನ್ನ ಪ್ರಕಾರ Pakistan ದ ಸೇನೆಯು ಈ ಸೇಡನ್ನು ತೀರಿಸಿಕೊಳ್ಳುವ ಈ ಒಂದು ಪ್ರಕ್ರಿಯೆಯಲ್ಲಿ ರೆಡಿಯಾಗಿರಲಿ. ಯಾಕಂದ್ರೆ ಬರುವಂತ ಕೆಲವು ಗಂಟೆಗಳಲ್ಲಿ ಒಂದು ವೇಳೆ iran Pakistan ದ ಮೇಲೆ ಸೇಡನ್ನು ತೀರಿಸಿಕೊಂಡ್ರೆ ಹಾಗೂ Pakistan ದ ಸೇನೆಯ ಮೇಲೆ ನೇರವಾಗಿ ದಾಳಿ ಮಾಡಿದಾಗ ಆಗ ನೀವು ಖಂಡಿತವಾಗಿ ಆಶ್ಚರ್ಯ ಪಡುವ ಅವಶ್ಯಕತೆ ಇಲ್ಲ. ಯಾಕಂದ್ರೆ ಇರಾನ್ಗೆ ಈ ಸಮಯದಲ್ಲಿ ಅವರ ದೇಶದ ಸುರಕ್ಷೆ ಎಲ್ಲಕ್ಕಿಂತ ಟಾಪ್ ಪ್ರಯಾರಿಟಿ ಆಗಿದೆ. ಒಂದ್ ವೇಳೆ ಅವರು ಸೇಡನ್ನ ತೀರಿಸಿಕೊಳ್ಳಲಿಲ್ಲ ಅಂದ್ರೆ ಆಗ ಇಸ್ರೇಲ್, ಅಮೆರಿಕ, ಸೌದಿ ಅರೇಬಿಯಾ ಇವೆಲ್ಲವುಗಳಿಗೆ ಏನ್ ಮೆಸೇಜ್ ಹೋಗ್ತದೆ ಅಂದ್ರೆ ಇರಾನಿಗೆ ಯಾವುದೇ ಒಂದು ಚಿಕ್ಕ ದೇಶ ಹೊಡೆದು ಹೋಗ್ತದೆ, ಇವರು ಏನು ಮಾಡುವುದಿಲ್ಲ ಅಂತ. ಇಂಥದ್ರಲ್ಲಿ ಅವರು ತಮ್ಮ ವಿರೋಧಿಗಳಿಗೂ ಮೆಸೇಜ್ ಕೊಡುವುದಕ್ಕಾಗಿ Pakistan ದ ಮೇಲೆ ಸೇಡನ್ನು ತೀರಿಸಿಕೊಳ್ಳುವ ಪೂರ್ಣ ಪ್ರಮಾಣದ ಪ್ರಯತ್ನವನ್ನ ಮಾಡಲಿದ್ದಾರೆ. ಒಂದ್ ವೇಳೆ ಹೀಗಾದ್ರೆ ಇವೆರಡು ದೇಶಗಳ ಮಧ್ಯದಲ್ಲಿ ಭಯಂಕರ ಯುದ್ಧ ಪ್ರಾರಂಭವಾಗಬಹುದು ಹಾಗೂ ಈ ಯುದ್ಧವು ನಿಜವಾಗಲೂ ಬಹಳಷ್ಟು ಭಯಂಕರವಾಗಿರಲಿದೆ. ಯಾಕಂದ್ರೆ ಮೊನ್ನೆಗೆ Iran Pakistan ದ ಮೇಲೆ ದಾಳಿಯನ್ನು ಮಾಡಿದಾಗ ಅವರು ಟೆರರಿಸ್ಟ್ ಅನ್ನ ಹೊಡೆದುರುಳಿಸಿದ್ದೇವೆ ಅಂತ ಹೇಳಿಲ್ಲ. ಅವರು ಏನ್ ಹೇಳಿದ್ರೆ ಅಂದ್ರೆ ನಾವು ಸುನ್ನಿ ಟೆರರಿಸ್ಟ್ ಅನ್ನ ಹೊಡೆದುರುಳಿಸಿದ್ದೇವೆ ಅಂತ. ಗೆಳೆಯರೆ, ನಿಮ್ಗೆ ಗೊತ್ತಿರುವ ಹಾಗೆ iran ಒಂದು ಶಿಯಾ ದೇಶವಾಗಿದೆ ಹಾಗೂ Pakistan ಸುನ್ನಿ ದೇಶವಾಗಿದೆ. ಆದ್ದರಿಂದ ಇವರ ಹೊಡೆದಾಟವು ಜಗತ್ತಿಗೆ ಗೊತ್ತಿದೆ. ಇಂಥದ್ರಲ್ಲಿ ಈ ಹೊಡೆದಾಟವು ಭಯಂಕರ ರೂಪವನ್ನ ತಾಳಬಹುದು. ಯಾಕಂದ್ರೆ ಇವೆರಡು ಗ್ರೂಪ್ ಒಳಗೆ ಹೇಟ್ ಏನಿದೆ ಅದು ಎಕ್ಸ್ಟ್ರೀಮ್ ಲೆವೆಲ್ದು ಆಗಿದೆ. ಹಾಗೇನೆ ನಿಮ್ಮಲ್ಲಿ ಬಹಳಷ್ಟು ಜನರಿಗೆ ಪ್ರಶ್ನೆ ಇರಬಹುದು, ಅಲ್ಲ iran ಈಗ ಅಲ್ಲಿಂದ ದಾಳಿಯನ್ನು ಮಾಡ್ತಿದೆ, ಆದ್ದರಿಂದ ಭಾರತಕ್ಕೆ ಯಾಕೆ ಇಲ್ಲಿಂದ ತನ್ನ ಕೆಲಸವನ್ನ ಪ್ರಾರಂಭಿಸಬಾರದು? ಯಾಕಂದ್ರೆ ಕಳೆದ ದಿನಗಳಲ್ಲಿ ಕಾಶ್ಮೀರದ ಒಳಗೆ ಬಹಳಷ್ಟು ಭಯೋತ್ಪಾದನೆ ದಾಳಿಗಳಾಗಿವೆ. ಸೊ ನಾವು ಯಾಕೆ POKಯಲ್ಲಿ ಒಂದು ಸ್ಟ್ರೈಕ್ ಅನ್ನ ಮಾಡಬಾರದು? ಸೊ ನೋಡಿ ಗೆಳೆಯರೆ, ನೆಕ್ಸ್ಟ್ ವಿಡಿಯೋದಲ್ಲಿ ಇದರ ಬಗ್ಗೆ ಡೀಟೇಲ್ ಆಗಿ ಮಾತಾಡೋಣ ಹಾಗೂ ಭಾರತಕ್ಕೆ POKಯನ್ನು ತೆಗೆದುಕೊಳ್ಳುವ ಒಂದು ಬೆಸ್ಟ್ ಚಾನ್ಸ್ ಇದೆನಾ ಅನ್ನೋದನ್ನು ಕೂಡ ನೋಡೋಣ. ಸೊ ಅದರ ಬಗ್ಗೆ ಬೇರೆ ರೀತಿಯ ಚರ್ಚೆನೇ ಆಗಲಿದೆ. ಹಾಗೇನೆ Iran Pakistan ಮಧ್ಯೆ ಏನಾದರೂ ಸಂಭವಿಸಿದರೂ ಮೊಟ್ಟ ಮೊದಲಿಗೆ ಆ ಮಾಹಿತಿಯು ಇಲ್ಲಿಯೇ ಸಿಗಲಿದೆ. ಸೊ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ.